ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಹಳೆ ಮೈಸೂರು ರಸ್ತೆ ಇರತಕ್ಕಂಥ ಸ್ಕಾಲರ್ಸ್ ಪದವಿ ಪೂರ್ವ ಕಾಲೇಜು ಇಂದು 2023-24ನೇ ಸಾಲಿನ ದ್ವಿತೀಯ PUC ಫಲಿತಾಂಶ ಹೊರಹೊಮ್ಮಿದ್ದು ಭಾಳ ಸಂತಸದ ಸುದ್ದಿ. ಯಾಕಂದರೆ ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ನಮ್ಮ ಕಾಲೇಜಿನಲ್ಲಿ 100% ರಿಸಲ್ಟ್ನ ಬಂದು ಜಿಲ್ಲೆಗೆ ಹಾಗೂ ತಾಲೂಕಿಗೆ ಒಳ್ಳೆಯ ಹೆಸರನ್ನ ಪಡ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ, ಹೆಗ್ಗಳಿಕೆ ಸಂಸ್ಥೆಯಾಗಿದೆ. ಶೇಕಡವಾರು ಫಲಿತಾಂಶವನ್ನು ಗಮನಿಸಿಕೊಂಡಾಗ ನಮ್ಮ ಕಾಲೇಜಿನಲ್ಲಿ 586 ಮೊನಾಲಿಸಾ BS ಎಂಬ ವಿದ್ಯಾರ್ಥಿನಿ 586 ಅಂಕಗಳನ್ನ ಪಡ್ಕೊಂಡು ವಿಜ್ಞಾನ ವಿಭಾಗದಲ್ಲಿ ತಾಲೂಕಿಗೆ ಟಾಪರ್ ಆಗಿ ಹೊರಹೊಮ್ಮಿದ್ದಾಳೆ. ಅದೇ ರೀತಿ ಗಾನವಿ HP 577 ಅಂಕಗಳನ್ನ ಪಡೆಯೋದ್ರ ಮುಖಾಂತರ ಅವಳು ಕೂಡ ಉತ್ತಮವಾದ ಅಂಕಗಳನ್ನ ತಗೊಂಡಿದ್ದಾಳೆ. ವರ್ಷಿಣಿ MP 576, Shreyas Gowda MC 575. ಇನ್ನು ಕಾಮರ್ಸ್ ವಿಭಾಗದಲ್ಲಿ ನಾವು ಕನ್ಸಿಡರ್ ಮಾಡಿದರೆ ಸಾನಿಕಾ M 584 ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆಯುವ ಮುಖಾಂತರ ಕಾಲೇಜಿನ ಕೀರ್ತಿ ಹೆಚ್ಚಿಸಿದ್ದಾಳೆ. ಪಡೆಯುವ ಮುಖಾಂತರ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡೆಯುವ ಮುಖಾಂತರ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾಳೆ. ಒಟ್ಟಾರೆ ಫಲಿತಾಂಶವನ್ನು ನಾವು ಗಮನಿಸಿಕೊಂಡಾಗ ಪರೀಕ್ಷೆಗೆ ಹಾಜರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು 170 ವಿದ್ಯಾರ್ಥಿಗಳಲ್ಲಿ 90 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆಯುವ ಮುಖಾಂತರ ಹಾಗೂ 80 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಪಡೆಯುವ ಮುಖಾಂತರ ಕಾಲೇಜಿನ ಹೆಸರನ್ನ ಬಹಳ ಉತ್ತುಂಗಕ್ಕೆ ತಗೊಂಡೋಗಿರೋ ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀವಿ. ಈ ಒಂದು ಫಲಿತಾಂಶಕ್ಕೆ ಕಾರಣಕರ್ತರಂಥ ನಮ್ಮೆಲ್ಲ ಉಪನ್ಯಾಸಕರ ತಂಡ ಹಾಗೂ ಮ್ಯಾನೇಜ್ಮೆಂಟು, ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಸ್ಟಾಫು ಭಾಳ ಸಂತಸದಿಂದ ಈ ಒಂದು ದಿವಸ ನಾವು ಆಚರಿಸ್ತಾ ಇದ್ದೀವಿ. ಯಾಕಂದರೆ ಕಳೆದ 7 ವರ್ಷದಿಂದನೂ ಕೂಡ ಸತತವಾಗಿ ಉತ್ತಮವಾದ ಫಲಿತಾಂಶ ಕೊಡೋ ಮುಖಾಂತರ ತಾಲೂಕು ಹಾಗೂ ಜಿಲ್ಲೆಗೆ ತುಂಬ ಉತ್ತಮವಾದಂಥ ಹೆಸರು ಮಾಡಿರೋ ಒಂದು ಹೆಗ್ಗಳಿಕೆ ನಮ್ಮ ಸಂಸ್ಥೆ ಪಾತ್ರವಾಗಿದೆ. ಅದಕ್ಕಾಗಿ ಶ್ರಮಿಸಿದಂಥ ಎಲ್ಲ ನಮ್ಮ ಉಪನ್ಯಾಸಕ ತಂಡ, ಪೋಷಕ ವರ್ಗದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಮೂಲಕ ನಾವು ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಹಳೆ ಮೈಸೂರು ರಸ್ತೆಯಲ್ಲಿರತಕ್ಕಂಥ ಸ್ಕಾಲರ್ಸ್ ಪದವಿ ಪೂರ್ವ ಕಾಲೇಜು 2023-24ನೇ ಸಾಲಿನ ದ್ವಿತೀಯ PUC ಫಲಿತಾಂಶ ಇಂದು ಪ್ರಕಟವಾಗಿದ್ದು, ಐತಿಹಾಸಿಕ ಫಲಿತಾಂಶವನ್ನು ಇವತ್ತು ನಮ್ಮ ಕಾಲೇಜು ತಂದುಕೊಟ್ಟಿದೆ. ಸತತ ಕಳೆದ 7 ವರ್ಷಗಳಿಂದಲೂ ಕೂಡ ತಾಲೂಕು ಮಟ್ಟದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ನಮ್ಮ ಕಾಲೇಜು ಈ ಬಾರಿಯೂ ಕೂಡ ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಸಕ್ಸಸ್ಫುಲ್ ಆಗಿ ರಿಸಲ್ಟ್ನ ಕೊಟ್ಟಿದ್ದೀವಿ. ಅದಕ್ಕೆಲ್ಲ ನಮ್ಮ ಕಾಲೇಜಿನ ಆಡಳಿತ ಮಂಡಳಿ, ಉಪನ್ಯಾಸಕರ ವರ್ಗ ಹಾಗೂ ಬೋಧಕ ಮತ್ತು ಬೋಧಕೇತರ ವರ್ಗದಿಂದ ನನ್ನ ಮ್ಯಾನೇಜ್ಮೆಂಟ್ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ. ಈ ವರ್ಷದ ಫಲಿತಾಂಶ ನಾವು ಹೇಳೋದಾದರೆ, ಪರೀಕ್ಷೆ ಪಡೆದಂಥ 170 ವಿದ್ಯಾರ್ಥಿಗಳಲ್ಲಿ 170 ವಿದ್ಯಾರ್ಥಿಗಳು ಕೂಡ ತೇರ್ಗಡೆಯಾಗಿದ್ದು, 100% ರಿಸಲ್ಟನ್ನ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅದೇ ರೀತಿ ವಿಜ್ಞಾನ ವಿಭಾಗದಲ್ಲಿ ಸುಮಾರು 159 ವಿದ್ಯಾರ್ಥಿಗಳು ಹಾಗೂ ಕಾಮರ್ಸ್ ವಿಭಾಗದಲ್ಲಿ 12 ವಿದ್ಯಾರ್ಥಿಗಳು ಪರೀಕ್ಷೆಗಳನ್ನ ತಗೊಂಡಿದ್ರು. ಸೊ ಆ ಪೈಕಿ 90 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ಗಿಂತ ಹೆಚ್ಚು ಡಿಸ್ಟಿಂಕ್ಷನ್ಗಳ ಅಂಕಗಳನ್ನ ಪಡ್ಕೊಂಡು 85ಕ್ಕಿಂತ ಹೆಚ್ಚು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಇನ್ನು ಉಳಿದಂಥ 80 ವಿದ್ಯಾರ್ಥಿಗಳು ಕೂಡ ಫಸ್ಟ್ ಕ್ಲಾಸ್ಗಳನ್ನ ತಗೊಂಡು ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿದ್ದಾರೆ. ಅದಕ್ಕಾಗಿ ಇಡೀ ನಮ್ಮ ಸ್ಕಾಲರ್ಸ್ ಪಿ ತಂಡ ಹಾಗೂ ಮ್ಯಾನೇಜ್ಮೆಂಟ್ ಬಹಳ ಸಂತೋಷದಿಂದ ಇದನ್ನು ವ್ಯಕ್ತಪಡಿಸ್ತಿದ್ದೀವಿ. ಕಳೆದ ಬಾರಿಗಿಂತಲೂ ಕೂಡ ಈ ಬಾರಿ ನಮ್ಮ ಕಾಲೇಜಿನ ಉತ್ತಮವಾದಂಥ ಫಲಿತಾಂಶ ಬಂದಿದೆ. ಸುಮಾರು ಔಟ್ ಆಫ್ ಔಟ್ಗಳನ್ನ ನಮ್ಮ ಕಾಲೇಜಲ್ಲಿ ಈ ಸಲ ಬಂದಿದೆ. ಆದರೆ ನಾವು ತಗೊಳ್ಳೋದಾದರೆ ಮೊದಲದಾಗಿ ನಾವು ಸೈನ್ಸ್ ವಿಭಾಗದ ವಿದ್ಯಾರ್ಥಿ ಟಾಪರ್ ಅಂತ ಬಂದು, ತಾಲೂಕು ಟಾಪರ್ ಅಂತ ಬಂದರೆ ಮೊನಾಲಿಸಾ ಬಿ.ಎಸ್. 586 ಅಂಕಗಳನ್ನ ಪಡ್ಕೊಂಡು 98%ನ ತಗೊಂಡಿದ್ದಾಳೆ. ಗಾನವಿ ಎಚ್.ಪಿ. ಅಂತ ಹೇಳ್ಬಿಟ್ಟು 577 ಅಂಕಗಳನ್ನ ತಗೊಂಡು 96% ತಗೊಂಡಿದ್ದಾರೆ. ವರ್ಷಿಣಿ ಎಂ.ಪಿ. 576, 96% ಪಡ್ಕೊಂಡಿದ್ದಾರೆ. ಶ್ರೇಯಸ್ ಗೌಡ MC. 575, 95%ಗಳನ್ನ ತಗೊಂಡಿದ್ದಾರೆ. ಅದೇ ರೀತಿ ಕಾಮರ್ಸ್ ವಿಭಾಗದಲ್ಲಿ ಸಾನಿಕಾ ಎಂ. ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆಯುವುದರ ಮುಖಾಂತರ ಕಾಲೇಜು ಕೀರ್ತಿಯನ್ನು ಹೆಚ್ಚಿದ್ದಾರೆ. 9584, 584, 97.33 ಪ್ರತಿಶತವನ್ನು ತಗೊಂಡಿದ್ದಾರೆ. ಅದೇ ರೀತಿ ಮತ್ತೊಬ್ಬ ಸೆಕೆಂಡ್, ಅವಳು ಕೂಡ ಸೆಕೆಂಡ್ ಟಾಪರ್ ಆಗಿ ಹೊಮ್ಮಿದ್ದಾಳೆ. 582 ಅಂಕಗಳನ್ನ ಪಡೆಯುವ ಮುಖಾಂತರ 97% ತಗೊಂಡಿದ್ದಾಳೆ. ನಮ್ಮ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಸೊ ಒಟ್ಟು ಫಲಿತಾಂಶವನ್ನು ನಾವು ಗಣನೀಯವಾಗಿ ತಗೊಂಡ್ರೆ, ಆಗಲೇ ಹೇಳಿದ ಪ್ರಕಾರ 90 ಮಕ್ಕಳು ಡಿಸ್ಟಿಂಕ್ಷನ್ ಪಡೆದು, ಇನ್ನು ಉಳಿದಂಥ 80 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್. ಯಾವ ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್ಗಳನ್ನ ತಗೊಂಡಿಲ್ಲ. ಶೇ.100ರಷ್ಟು ಫಲಿತಾಂಶ ಬಂದಿರೋದು ಕಾಲೇಜಿನ ಒಂದು ಹೆಮ್ಮೆ ವಿಚಾರ. ಅದರಲ್ಲಿ ಸೆಂಟಮ್ 100ಕ್ಕೆ 100 ಅಂಕಗಳನ್ನ ಯಾವ ಸಬ್ಜೆಕ್ಟ್ ಹೆಚ್ಚಿತ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಮುಂಚೂಣಿ ಇರ್ತಕ್ಕಂಥದ್ದು ಗಣಕ ವಿಜ್ಞಾನ, ಕಂಪ್ಯೂಟರ್ ಸೈನ್ಸು. ಸೊ 15 ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿ ಇನ್ನುಳಿದಂಥ ಕನ್ನಡ ಸಬ್ಜೆಕ್ಟಲ್ಲಿ ಒಂದು ವಿದ್ಯಾರ್ಥಿನಿ ಔಟ್ ಆಫ್ ಔಟ್ ತಗೊಂಡಿದೆ. ಮ್ಯಾಥಮೆಟಿಕ್ಸಲ್ಲಿ ಆರು ಜನ ಸ್ಟೂಡೆಂಟ್ ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ನ ತಗೊಂಡಿದ್ದಾರೆ. ಅದೇ ರೀತಿ ಕಾಮರ್ಸ್ ವಿಭಾಗದಲ್ಲಿ ಬಿಸ್ನೆಸ್ ಸ್ಟಡೀಸಲ್ಲಿ ಒಬ್ಬ ವಿದ್ಯಾರ್ಥಿನಿ ಔಟ್ ಆಫ್ ಔಟ್ನ ತಗೊಂಡಿದ್ದಾರೆ. ಸೊ ಹಾಗಾಗಿ ಒಟ್ಟು ಫಲಿತಾಂಶವನ್ನು ನಾವು ಗಮನಿಸೋದಾದರೆ, ಪ್ರತಿ ವರ್ಷವೂ ಕೂಡ ಏನು ಕಾಲೇಜು ಫಲಿತಾಂಶದಲ್ಲಿ ಅವಿರತವಾಗಿ ಶ್ರಮಿಸಿದಂಥ ನಮ್ಮೆಲ್ಲ ಉಪನ್ಯಾಸಕ ಮಿತ್ರರು ಹಾಗೂ ಮ್ಯಾನೇಜ್ಮೆಂಟ್ ಹಾಗೂ ನಮ್ಮ ವಿದ್ಯಾರ್ಥಿಗಳು, ಪೋಷಕ ವರ್ಗದವರಿಗೆ ನಾನು ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇದೇ ರೀತಿ ಮುಂದೆನೂ ಕೂಡ ಇದೇ ರೀತಿ ಒಂದು ಒಳ್ಳೆ ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ ತಾಲೂಕು, ರಾಜ್ಯ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಇನ್ನೂ ಉತ್ತಮವಾದಂಥ ಫಲಿತಾಂಶ ತರೋದಕ್ಕೆ ನಾವೆಲ್ಲ ಶ್ರಮಿಸ್ತೀವಿ ಅನ್ನೋದನ್ನ ಈ ಮೂಲಕ ನಾವು ವ್ಯಕ್ತಪಡಿಸ್ತೀವಿ.
ಸರ್, ನಿಮ್ಮ ಹೆಸರು?
Manjunath S, Principal cum Management, Scholars PU College, KR Pete.